ಮನೆಯಲ್ಲಿ ಸಿಕ್ಕಾಪಟ್ಟೆ ನೆಗೆಟಿವ್ ಎನರ್ಜಿ ಇತ್ತು ಅಂತಂದರೆ ತಲೆನೇ ಕೆಡಿಸ್ಕೋಬೇಡಿ. ಈ ಒಂದೇ ಒಂದು ವಸ್ತುವನ್ನು ನೀವು ಇಟ್ಕೊಳ್ಳಿ ಸಾಕು, ನಿಮ್ಮ ಜೀವನ ಪರ್ಯಂತ ಆ ವಸ್ತು ಇರೋವರೆಗೂ ನಿಮಗೆ ಯಾವುದೇ ರೀತಿಯಂಥ ಒಂದು ನೆಗೆಟಿವ್ ಎನರ್ಜಿ ಬರೋದಿಲ್ಲ. ಅದು ಯಾವ ವಸ್ತು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋನ ಮಾಡಿಕೊಳ್ಳಿ.
ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚೈದ್ಮಹಿಷ್ಠವತ್ನಿ ಚಿಮಹಿ ತನ್ನೋ ಐಶ್ವರ್ಯಲಕ್ಷ್ಮಿ ಪ್ರಚೋದಯಾತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು, ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡ್ತಾ ಇತ್ತು ಅಂತಂದರೆ, ಶೀತ, ಸಿಕ್ಕಾಪಟ್ಟೆ ಶೀತ ಇರುತ್ತೆ. ಅಂದರೆ ಇದಕ್ಕಿಂತ ಸ್ವಲ್ಪ ಒಂಚೂರು ಹೊರಗಡೆ ಮಳೆ ಬಂತು, ಇವ್ರು ಮನೇಲೇ ಇರ್ತಾರೆ, ಆದರೂ ಕೂಡ ಶೀತ ಆಗುತ್ತೆ. ಯಾಕಂತಂದರೆ ಒಳಗಡೆ ಇರೋಂಥ ತೇವಾಂಶ ಉಸಿರಾಟದ ಮೂಲಕ ಗಾಳಿ ತಗೊಂಡು ಇಡೀ ದೇಹ ಶೀತ ಆಗುತ್ತೆ. ಬಟ್ ಅದು ನಮ್ಮ ದೇಹ ಹೀಟ್ ಮಾಡಿ ಅದನ್ನು ಪ್ರೊಟೆಕ್ಟ್ ಮಾಡ್ತಾ ಇರುತ್ತೆ. ಕೆಲವೊಂದಾರು ಜನಕ್ಕೆ ಅದು ಆಗದೇ ಇರೋಂಥ ಒಂದು ಸಂದರ್ಭದಲ್ಲಿ ಶೀತ ಜಾಸ್ತಿ, ಕೆಮ್ಮು, ನೆಗಡಿ, ಜ್ವರ ಬರುವಂಥದ್ದು ಆಗುತ್ತೆ. ಅದಕ್ಕೋಸ್ಕರ ಯಾವ ಒಂದು ಮುದ್ರೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನೋಡಿದ್ರೆ ಜಲೋದರ ನಾಶಕ ಮುದ್ರೆ. ನೋಡಿ, ಹೆಬ್ಬೆರಳು ಪ್ಲಸ್ ಕಿರುಬೆರಳು, ಕಿರುಬೆರಳನ್ನು ಸಂಪೂರ್ಣವಾಗಿ ಮಾಡಿಸ್ಬೇಕು. ತೋರ್ಬೆರಳು, ಮಧ್ಯದ ಬೆರಳು, ಉಂಗುರದ ಬೆರಳನ್ನು ನೇರವಾಗಿರುವಂತೆ ಎಚ್ಚರವಹಿಸಬೇಕು. ಈ ಒಂದು ಜಲೋದರ ನಾಶಕ ಮುದ್ರೆನ ಹದಿನೈದು ನಿಮಿಷಗಳ ಕಾಲ ಮಾಡ್ತು ಅಂತಂದರೆ ಸಾಕು. ಅದು ಎಂಥದ್ದೇ ಶೀತ ಇತ್ತು ಅಂತಂದರೂ ಹೊರಟೋಗ್ಬಿಡುತ್ತೆ. ಮತ್ತು ನೀವು ಮಳೇಲಿ ನಿಂದರೂ ಕೂಡ ಇದೊಂದು ಒಂದು ಮೂರು ತಿಂಗಳು ಮಾಡ್ತು ಅಂತಂದರೆ ಜೀವನ ಪರ್ಯಂತ ನಿಮಗೆ ಯಾವುದೇ ರೀತಿ ಶೀತ ಆಗೋದಿಲ್ಲ. ಮಳೇಲಿ ನಿಂತ್ಕೊಂಡು ಬಂತು ಅಂತಂದರೂ ಕೂಡ ನಿಮಗೆ ಶೀತ ಆಗೋದಿಲ್ಲ. ಮಳೇಲಿ ನೆನ್ಕೊಂಡು ಬಂದ ತಕ್ಷಣ ನೀವೇನು ಮಾಡೋದು, ಚೆನ್ನಾಗಿ ಒಂದು ಸರಿ ಸ್ನಾನ ಮಾಡಿಬಿಟ್ಟು ತಲೆ ಚೆನ್ನಾಗಿ ಒರೆಸ್ಬಿಡಿ. ತಲೆ ಚೆನ್ನಾಗಿ ಒರೆಸ್ತೇನೆ, ಅದೆಲ್ಲ ಶೀತ ತಲೆಯಲ್ಲಿ ಕೂತ್ಕೊಂತು ಅಂದರೆ ಅದರಲ್ಲೇ ಒಂದು ಕ್ರಿಮಿಗಳು ಸ್ಟಾರ್ಟ್ ಆಗಿ ಅದು ಮೂಗು ಒಳಗಡೆ ಹೋಗಿ ನಿಮಗೆ ತೊಂದರೆ ಆಗ್ತಾ ಬರುತ್ತೆ. ಅಂದರೆ ನಿಮಗೆ ಶೀತ, ಕಮ್ಮಿ, ಕೆಮ್ಮು, ನೆಗಡಿ, ಜ್ವರ ಎಲ್ಲ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಅದು ಆಗಬಾರ್ದು ಅಂದರೆ ಈ ಜಲೋದರ ನಾಶಕ ಮತ್ತು ಹದಿನೈದು ನಿಮಿಷಗಳ ಕಾಲ ಮಾಡಿ, ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಜೊತೆಗೆ ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಆನ್ಲೈನ್ ಕ್ಲಾಸಸ್ ಇದೆ. ಆ ಆನ್ಲೈನ್ ಕ್ಲಾಸಸ್ ನೀವು ಜಾಯ್ನ್ ಆಗಿದೆ. ಇವ್ರು negative energy removal, black magic, ಮಾಟಮಂತ್ರ ವಾಮಾಚಾರದ ಸಮಸ್ಯೆಯಿಂದ ಬಳಲ್ತಾ ಇತ್ತು ಅಂತಂದರೆ ಇದನ್ನು ನಿವಾರಣೆ ಮಾಡ್ಕೋಬೋದು. ನೀವಾಗಿ ನೀವೇನು ಮಾಡ್ಕೋಬೋದು. ಯಾಕಂದರೆ ಒಂದ್ಸರಿ ನೆಗೆಟಿವ್ ಎನರ್ಜಿ ಬಂತು ಅಂದರೆ ದೇಹದಲ್ಲಿ, ಮನಸ್ಸಿನಲ್ಲಿ, ಆತ್ಮದಲ್ಲಿ, ಮನೆಯಲ್ಲಿ ಬಂತು ಅಂತಂದರೆ ಇಡೀ ಸಂಸಾರವನ್ನು ಹಾಳು ಮಾಡುತ್ತೆ. ಹಣಕಾಸಿನ ಒಂದು ವ್ಯವಸ್ಥೆಯನ್ನು ಅಸ್ತವ್ಯಸ್ತ ಮಾಡ್ತಾ ಬರುತ್ತೆ. ತುಂಬ ಕ್ಲೋಸ್ ಆಗಿರೋರು ದೂರ ಆಗಿಬಿಡ್ತದೆ. ಹಾಗಾಗಿ ಈ ಒಂದು ಇದನ್ನು ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಕೂಡ ನಿಮ್ಮ ಎಲ್ಲ ರೀತಿಯಂಥ ಒಂದು ಸಮಸ್ಯೆ ನಿವಾರಣೆ ಆಗುತ್ತೆ. ನೀವು ಇದೊಂದು ಕ್ರಿಯೆ ಹೇಳ್ಕೊಡ್ತೀನಿ, ಆ ಕ್ರಿಯೆನ ನೀವು ಕಲ್ತ್ಕೊಬಿಡ್ತು ಅಂತಂದರೆ ಏಳು ದಿನದ ಒಂದು ಕ್ಲಾಸಸ್ ಇರುತ್ತೆ. ಆ ಕ್ಲಾಸಸ್ಸನ್ನು ನೀವು ಅಟೆಂಡ್ ಮಾಡಿ ತುಂಬ ಚೆನ್ನಾಗಾಗ್ತೀರ, ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಆನ್ಲೈನ್ ಕ್ಲಾಸಿನ ಒಂದು ವಿಚಾರ. ಇನ್ನು ಜೀವನದಲ್ಲಿ ಏನಂತಂದರೆ ನಾನಾ ರೀತಿಯಂಥ ಒಂದು ಸಮಸ್ಯೆಗಳು ಬರುತ್ತೆ. ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಫ್ಯಾಮಿಲಿ ಪ್ರಾಬ್ಲಮ್ ಆಗಿರ್ಬೋದು, ಜೀವನದಲ್ಲಿ ಎಲ್ಲ ಆಗಿ ರಿಟೈರ್ಡ್ ಆಗಿರ್ತಾರೆ, ಏನೋ ಒಂದು ಕಳ್ಕೊಂಡಂಗೆ ಆಗ್ತಾ ಇರುತ್ತೆ, ಶತ್ರು ಬಾಧೆಗಳಿರುತ್ತೆ, ಕೋರ್ಟ್ ಕಚೇರಿಗಳ ಸಮಯ. ಇದಕ್ಕೆಲ್ಲ ಕಾರಣ ಏನು ಅಂತಂದರೆ ನಮ್ಮ ದೇಹದಲ್ಲಿರುವಂಥ ಚಕ್ರ. ಈ ಚಕ್ರದಲ್ಲಿ ನಾನಾ ರೀತಿಯಾದಂಥ ಒಂದು ಸಮಸ್ಯೆಗಳು ಆಗ್ತಾ ಇರುತ್ತೆ, ಅಂದರೆ ಬ್ಲ್ಯಾಕೇಜಸ್ ಆಗ್ತಾ ಇರುತ್ತೆ. ಇದಕ್ಕೆ ನನಗೆ ಅನಾರೋಗ್ಯದ ಸಮಸ್ಯೆ ಬಂದು ಮಾಡುತ್ತೆ. ಈ ಚಕ್ರಗಳ ಆಕ್ಟಿವೇಶನ್ ಮಾಡೋದಕ್ಕೋಸ್ಕರ ಏನು ಮಾಡಬೇಕು ಅಂತಂದರೆ ಅದ್ಭುತವಾದಂತಹ ಒಂದು ದೇವಸ್ಥಾನಗಳ ದರ್ಶನವನ್ನು ಮಾಡ್ತು ಅಂತಂದರೂ ಸಾಕು, ನಮಗೆ ಚಕ್ರಗಳ ಆಕ್ಟಿವೇಶನ್ ಆಗುತ್ತೆ. ಅದಕ್ಕೋಸ್ಕರ ನಾವು ಪುಣ್ಯಕ್ಷೇತ್ರಕ್ಕೆ ಕಳಿಸ್ತಾ ಹೋಗ್ತೀವಿ. ಚಕ್ರಗಳು ವೀಕ್ ಆಗ್ತು ಅಂತಂದರೆ ಅವ್ರಿಗೆ ಹೇಳಿಕೊಟ್ಟು ಅದನ್ನೆಲ್ಲ ಸರಿ ಮಾಡೋದಕ್ಕೆ ಅಷ್ಟೊಂದು ಸಮಾಧಾನ ವ್ಯವಧಾನ ಇರೋದಿಲ್ಲ. ಅದಕ್ಕೋಸ್ಕರ ಅದನ್ನು ಮಾಡಬೇಕು ಕುಂಡಲಿನಿ. ಇನ್ನೊಂದು ಏನು ಅಂತಂದರೆ, ನಾವು ಈ ಸರಿ ಆಧ್ಯಾತ್ಮ ಪಯಣ ಅಂತ ಕೇರಳಗೆ ಕರ್ಕೊಂಡೋಗಿ, ಹೋದ ಸರಿನೂ ಕರ್ಕೊಂಡೋಗಿದ್ವಿ, ಒಂದೆರಡು ಒಂದು ವರ್ಷ ಆಯಿತು, ಒಂದು ವರ್ಷ ಗ್ಯಾಪ್ ಆಯಿತು, ಮತ್ತೆ ಇವಾಗ ಕರ್ ಮತ್ತೆ ಕರ್ಕೊಂಡು ಹೋಗ್ತಾಯಿದ್ವಿ. ಅನಂತ ಪದ್ಮನಾಭಕ್ಕೆ ಕರ್ಕೊಂಡು ಹೋಗ್ತಾವೆ. ಅಲ್ಲಿ ಹೋಗಿ ನೀವು ದರ್ ನಾನು ಹೇಳೋಂಥ ಸಮಯದಲ್ಲಿ ನಾನು ಹೇಳೋಂಥ ಮಂತ್ರ ಇಟ್ಕೊಂಡು ನೀವು ಹೋಗಿ ದರ್ಶನ ಮಾಡಿದ್ದೇ ಆಯಿತು ಅಂತಂದರೆ ನೀವು ಕೋಟ್ಯಾಧಿಪತಿಗಳಾಗ್ತೀರ. ನಂಬರ್ ಒನ್. ಎಷ್ಟೊಂದು ಜನ ಗೊತ್ತಿಲ್ಲ ಯಾವ ಸಮಯದಲ್ಲಿ ಭೇಟು ಅದನ್ನು ನಾವು ಮಾಡಿಸ್ತೀವಿ, ಖುದ್ದಾಗಿ ನಾನೇ ನಿಂತ್ಕೊಂಡು ಮಾಡಿಸ್ತೀವಿ. ನೀವು ಫ್ಯಾಮಿಲಿ ಜೊತೆ ಹೋಗಿರ್ತೀರ, ಆದರೆ ಗುರುಗಳ ಜೊತೆ ಹೋಗೋಕ್ಕೆ ಸಾಧ್ಯವೇ ಇಲ್ಲ. ಜೊತೆಗೆ ಅಲ್ಲೊಂದು ಮತ್ತು ವಿಷ್ಣುಮಾಯ ಟೆಂಪಲ್ಗೆ ಕರ್ಕೊಂಡು ಹೋಗ್ತೀವಿ, ಅಲ್ಲೆಲ್ಲ ಸೆಲೆಬ್ರಿಟೀಸು ಬಂದು ಅದಕ್ಕೆ ಹೋಗಿ ಅಲ್ಲಿ ಹೋಗಿದ್ದಾರೆ. ಜೊತೆಗೆ ಗುರುವಾಯೂರು ಕರ್ಕೊಂಡು ಹೋಗ್ತೀವಿ, ಮತ್ತು ಚೋಟಾಣಿ ಕೆರೆ, ಅಲ್ಲಿ ಮಾಟ ಮಂತ್ರ ವಾಮಾಚಾರ ಪ್ರಯೋಗ ಆಗಿತ್ತು, ಅಲ್ಲಿ ಎಲ್ಲ ದರ್ಶನ ಮಾಡ್ತಂದರೆ ಪಟ್ ಅಂತ ಹೊರಟೋಗ್ಬಿಡ್ತದೆ ಇದೆಲ್ಲ. ಹಾಗಾಗಿ ಅದು ಅಧ್ಯಾತ್ಮ ಪಯಣಕ್ಕೆ ನೀವು ಹೆಚ್ಚಿನ ಮಾಹಿತಿಗೆ ನಮ್ಮ ಒಂದು ಆಫೀಸನ್ನು ಕಾಂಟ್ಯಾಕ್ಟ್ ಮಾಡಿ, ಆದಷ್ಟು ಬೇಗ ಅದನ್ನು ರಿಜಿಸ್ಟರ್ ಮಾಡ್ಕೊಳ್ಳಿ, ತುಂಬ ಅನುಕೂಲ ಆಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಗೊತ್ತಲ್ಲ, ಇದು ಆಧ್ಯಾತ್ಮದ ಪಯಣದ ಒಂದು ವಿಚಾರ.
ಮನೆಯಲ್ಲಿ ಸಿಕ್ಕಾಪಟ್ಟೆ ನೆಗೆಟಿವ್ ಎನರ್ಜಿ ಇತ್ತು ಅಂತಂದರೆ ತಲೆನೇ ಕೆಡಿಸ್ಕೋಬೇಡಿ. ಈ ಒಂದೇ ಒಂದು ವಸ್ತುವನ್ನು ನೀವು ಇಟ್ಕೊಳ್ಳಿ ಸಾಕು, ನಿಮ್ಮ ಜೀವನ ಪರ್ಯಂತ ಆ ವಸ್ತು ಇರೋವರೆಗೂ ನಿಮಗೆ ಯಾವುದೇ ರೀತಿಯಂಥ ಒಂದು ನೆಗೆಟಿವ್ ಎನರ್ಜಿ ಬರೋದಿಲ್ಲ. ಅದು ಯಾವ ವಸ್ತು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡ್ಕೊಳ್ಳಿ. ಗೊತ್ತಾಯ್ತಲ್ಲ ಏನು ಅಂತ ನಾವು ತಿಳಿಸೋದಾಯ್ತು ಅಂತಂದರೆ, ನೋಡಿ, ಮನೆಯಲ್ಲಿ ಈ ಒಂದು ವಸ್ತುವನ್ನು ಇತ್ತು ಅಂತಂದರೆ ಮನೆ ಸಿಕ್ಕಾಪಟ್ಟೆ ನೆಗೆಟಿವ್ ಎನರ್ಜಿ ಇರುತ್ತೆ. ಹೆಂಗೆ ನೆಗೆಟಿವ್ ಎನರ್ಜಿ ಬರುತ್ತೆ ನಾನು ಹೇಳಿದ್ದೀನಿ. ಹೊರಗಡೆ ಹೋದಾಗ ನೆಗೆಟಿವ್ ಪರ್ಸನ್, ನೆಗೆಟಿವ್ ಪ್ಲೇಸು ಮತ್ತು ನೆಗೆಟಿವ್ ವಾತಾವರಣದಿಂದ ನೀವು ಅದನ್ನು ಮನೆ ಒಳಗಡೆ ನೀವು ಪ್ರವೇಶ ಮಾಡ್ತು ಅಂತ, ಮನೆ ಗೃಹ ಪ್ರವೇಶ ಮಾಡ್ತು ಅಂತ ಮನೆ ಒಳಗಡೆ ಬಂದಾಗ ನಿಮ್ಮ ದೇಹದಲ್ಲಿರುವಂತಹ ಒಂದು ನೆಗೆಟಿವ್ ಎನರ್ಜಿ ಮನೆಗೆ ಸ್ಪ್ರೆಡ್ ಆಗುತ್ತೆ. ಅದು ಸ್ಪ್ರೆಡ್ ಆಗಿ ಏನಾಗುತ್ತೆ, ಮನೇಲಿರೋ ಮಕ್ಕಳು, ನಿಮ್ಮ ಮನೇಲಿ ಯಾರ್ಯಾರು ಇರ್ತಾರೆ ಅವ್ರಿಗೆಲ್ಲ, ವಯಸ್ಸಾಗಿರೋರು, ಮುದುಕರಿಗೆ, ಏಜ್ ಆಗಿರುವಂಥ ಎಲ್ಲರಿಗೂ ಕೂಡ ಅದು ಸಮಸ್ಯೆ ತಟ್ಟುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು ಅಂತ ಅದಕ್ಕೆ ಅದಕ್ಕೆ ಏನು ಮಾಡ್ತಾ ಇದ್ರೆ ನೆಗೆಟಿವ್ ಎನರ್ಜಿ ಹೋಗೋದಕ್ಕೆ ಹಿಂದಿನ ಕಾಲದಲ್ಲಿ ಮನೆಯ ಆಚೆನೆ ಕೈಕಾಲು ತೊಳೆಯೋದಕ್ಕೆ, ಕೈಕಾಲು ಮುಖ ತೊಳೆಯೋಕ್ಕೆ ನೀರಿಡ್ತಾ ಇದ್ರು. ಆಮೇಲೆ ತೊಟ್ಟಿ ಮನೆ ಅಂತ ಮಾಡ್ತಾ ಇದ್ರು. ಹಿಂದಿನ ಕಾಲ ತೊಟ್ಟಿ ಮನೆ ಅಂತಂದ್ರೆ ಸುತ್ತ ಮನೆ ಇರುತ್ತೆ, ಮಧ್ಯ ಜಾಗದಲ್ಲಿ ಸ್ಪೇಸ್ ಇರ್ತಾ ಇತ್ತು, ಖಾಲಿ ಮೇಲ್ಗಡೆಯಿಂದ ಮಳೆ ಬಂದು ಒಳಗಡೆ ಅಲ್ಲಿ ನೀರು ಇಡ್ತಾ ಇದ್ರು. ಅಲ್ಲಿ ಇವರು ಕೈಕಾಲು ತೊಳೆಯೋರು ಮತ್ತೆ ನೀರು ಮ ತೊಟ್ಟಿ ಮನೆಯಲ್ಲಿ. ಅಲ್ಲಿ ನೆಗೆಟಿವ್ ಎನರ್ಜಿ ಏನಾಗುತ್ತೆ ಅಲ್ಲಿಂದ ಆಚೆ ಹೊರಟೋಗ್ಬಿಡೋದು ಮೇಲಕ್ಕೆ. ಅವಾಗಲೂ ಕೂಡ ಮನೆಯಲ್ಲಿ ಒಳಗಡೆ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆಗಳು ಆಗ್ತಾ ಇರಲಿಲ್ಲ, ನೆಗೆಟಿವ್ ಎನರ್ಜಿ ಬರುತ್ತಾ ಇರಲಿಲ್ಲ, ಗೊತ್ತಲ್ಲ. ಇದೊಂದು ಅದೊಂಥರ ವಾಸ್ತು ಪ್ರಕಾರ ಮಾಡುತ್ತೆ. ಚು ಸುತ್ತ ಚೌಕಟ್ಟು ಮನೆ ಒಳಗಡೆ ನೀರೆಲ್ಲ ಒಳಗಡೆ ಬರುತ್ತೆ, ಅದು ಹಂಗೆ ನೀರು ಹರ್ಕೊಂಡು ಹೋಗುತ್ತೆ. ಮಧ್ಯದಲ್ಲಿ ಒಂಥರ ಒಂದು ಚೌಕಾಕಾರದಲ್ಲಿ ಒಂದು ಇಡ್ತಾ ಇದ್ರು, ಅದರಿಂದ ಆ ಮೇಲೆ ಏನೇ ನೆಗೆಟಿವ್ ಎನರ್ಜಿ ಬಂದ ರಿಬೌಂಡ್ ಆಗ್ತಾ ಇತ್ತು. ಅದೆಲ್ಲ ಒಂದು. ಅದಕ್ಕೋಸ್ಕರ ನೀವು ಮನೆಯ ಒಳಗಡೆ ಯಾವುದೇ ರೀತಿಯಂಥ ಭೂತ, ಎಸ್ಪೆಷಲಿ ಈ ನೆಗೆಟಿವ್ ಎನರ್ಜಿ ಅಂತದ್ದು ಈ ಭೂತ, ಪ್ರೇತ, ಪಿಶಾಚಿ, ಇದು ಯಾವುದು ಅಂತ ಅಂದರೆ ಇದು ನೆಗೆಟಿವ್ ಎನರ್ಜಿ. ಬಟ್ ಏನಂತಂದ್ರೆ ಪಾಸಿಟಿವ್ ಎನರ್ಜಿ ಯಾವುದು ಗೊತ್ತಾ? ದೈವಶಕ್ತಿ ಇರುವಂಥ ವಸ್ತುಗಳನ್ನು ಅಲ್ಲಿ ಹಾಕೊಂಡು. ದೈವಶಕ್ತಿ ಇರುವಂಥ ವಸ್ತುಗಳು, ನೀವು ಒಂದು ವಿಗ್ರಹ ತಗೊಬರ್ತೀರಾ, ಅದು ನೀವು ಅದಕ್ಕೆ ಪೂಜೆ ಮಾಡ್ತೀರಾ, ಸ್ವಲ್ಪ ಮಟ್ಟಿಗೆ ಒಂದು ಶಕ್ತಿ ತುಂಬುತ್ತೆ. ಆದರೆ ದೈವಿಕವಾಗಿ ಬಂದಿರುವಂಥ ಒಂದು ದೈವಶಕ್ತಿ ಹೆಂಗೆ ತುಂಬಿರುತ್ತೆ ಅಂತಂದ್ರೆ ಕುದುರೆ, ಮತ್ತೆ ಕುದುರೆಯ ಲಾಳ. ಈ ಕುದುರೆ ಲಾಳ ಇದೆಯಲ್ಲ ನೋಡಿ, ಇದು ವಿಶೇಷವಾದಂಥ ಒಂದು ಕುದುರೆ ಲಾಳ. ಇದನ್ನ ಒರಿಸ್ಸಾದಿಂದ ತರಿಸಿರುವಂಥದ್ದು. ಈ ಕುದುರೆ ಲಾಳ ಏನು ವಿಶೇಷ ಅಂತಂದ್ರೆ ಮೇಯ್ನ್ ಆಗಿ ನೋಡಿ, ಈ ಕುದುರೆ ಲಾಳ ಸವದಿರುತ್ತದೆ. ಅಂದ್ರೆ ಕುದುರೆಯ ವೇಗ ಓಡಿ ಓಡಿ ಓಡಿ, ಕುದುರೆ ಒಂದು ಕುದುರೆ ಲಕ್ಷ್ಮೀ ಸಂಕೇತ ಗೊತ್ತಲ್ಲ. ಆ ಒಂದು ಓಡಿ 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 ಅದರಲ್ಲಿರುವಂಥ ಒಂದು ಭೂಮಿಯಲ್ಲಿರುವಂಥ ಶಕ್ತಿನ ಇದು ಎಳ್ಕೊಳ್ಳುತ್ತೆ. ಇದು ಹೆಂಗ್ ಓಡಿರುತ್ತೆ ಅಂತ ಅಂದ್ರೆ ಜೀವಂತವಾಗಿರುವಂಥ, ಅಂದ್ರೆ ದೈವಶಕ್ತಿ, ದೈವಶಕ್ತಿ ಅನ್ನೋದಕ್ಕಿಂತ ಆ ಒಂದು ಪ್ರಾಣಶಕ್ತಿ, ಪ್ರಾಣಶಕ್ತಿಯಿಂದ ಕುದುರೆ ಓಡುತ್ತೆ. ಅದು ಅದರ ಒಂದು ವೆಯ್ಟು ಈ ಒಂದು ಕುದುರೆ ಲಾಳದ ಮೇಲೆ ಬೀಳುತ್ತೆ. ಇದು ಮತ್ತೆ ಭೂಮಿಯ ಶಕ್ತಿ ಇದು ಹೀರ್ಕೊಳ್ಳುತ್ತೆ. ಇದು ಅವಾಗೇನಾಗುತ್ತೆ, ಇದಕ್ಕೆ ಪ್ರಾಣಶಕ್ತಿ ತುಂಬಿಕೊಳ್ಳುತ್ತೆ. ಇದಕ್ಕೆ ನೋಡಿ ವೈಜ್ಞಾನಿಕವಾಗಿ ಹೆಂಗಿದೆ ಅಂತ ಅಂದ್ರೆ, ಕುದುರೆ ಓಡ್ತಾ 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 ಇದು ದೈವ ಶಕ್ತಿ ಇರುವಂಥದ್ದು ತನ್ನ ಎಲ್ಲಾ ವೆಯ್ಟ್ನು, ತನ್ನ ಎಲ್ಲ ಪ್ರಾಣಶಕ್ತಿನು. ಕುದುರೆ ಏನಕ್ಕೆ ತಗೋತೀವಿ ಅಂತ ಓಟ ಗೊತ್ತಾಯ್ತಲ್ಲ. ಫಸ್ಟ್ ಚಿರತೆ, ಚಿರತೆ ಸಿಕ್ಕಾಪಟ್ಟೆ ಫಾಸ್ಟಾಗಿ ಓಡುತ್ತೆ. ಆ ಚಿರತೆ ಬಿಟ್ಟರೆ ಜಿಂಕೆ, ಜಿಂಕೆ ಬಿಡ್ತು ಅಂತಂದ್ರೆ ಮೂರನೇದೇ ಕುದುರೆ ಸಿಕ್ಕಾಪಟ್ಟೆ ಫಾಸ್ಟಾಗಿ ಓಡುತ್ತೆ.
ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಎಲ್ಲಿ ಬರುತ್ತೆ ಎಲ್ಲಿ ಹೋಗುತ್ತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ ಇರ್ತಾರೆ. ಗುರುಗಳೇ ಸಾಲದವರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ನೀನು ದುಡ್ಡು ಕೊಡಲಿಲ್ಲ ಅಂತಂದರೆ ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ಅಂತಾರೆ. ಅದಕ್ಕೆಲ್ಲ ನೀವು ತಲೆನೇ ಕೆಡಿಸ್ಕೊಬಿಡಿ ಅಂತದಕ್ಕೆಲ್ಲ ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಿಟ್ಟು ಪ್ರತಿಷ್ಠಾಪನೆ ಮಾಡಿ ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದ್ರೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗೋದರಲ್ಲಿ ಎರಡು ಮಾತಿಲ್ಲ.
ಅಲ್ಲ, ಈ ಒಂದು ಅಷ್ಟಲಕ್ಷ್ಮಿ ಯಂತ್ರಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೈಲಿಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟ ಸಾಕು ಕೆಲಸ ಆಗುತ್ತೆ. ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಇಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಅದಕ್ಕೆ ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾದರೂ ಕೂಡ ಇಟ್ಟು ನ ಪ್ರಾಣ ಪ್ರತಿಷ್ಠಾಪನೆ ಮಾಡಿ. ಇದು ಸಾಕ್ಷಾತ್ ಲಕ್ಷ್ಮೀದೇವಿ ಇದ್ದಂಗೆ ನಿಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಇದೊಂದು ಇತ್ತು ಅಂತ ನೀವು ಹಣಕಾಸಿನ ಸಮಸ್ಯೆಯನ್ನು ಮರೆತು ಬಿಡಿ ಸಂಪೂರ್ಣವಾಗಿ. ಇದಕ್ಕೆ ಇದನ್ನು ಕೊರೆಯಲ್ಲಿ ಕಳಿಸೋದಕ್ಕಾಗೋದಿಲ್ಲ. ನೇರವಾಗಿ ಖುದ್ದು ನನ್ನ ಭೇಟಿಗೆ ನನ್ನ ಕೈಯಾರೆ ನೀವು ತೆಗೆದುಕೊಂಡು ಹೋಗಿ, ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗುತ್ತೆ. ಕರ್ಮ ಕಳೆದಿದ್ದರೆ ಮಾತ್ರ ಇದನ್ನು ತೆಗೆದುಕೊಳ್ಳೋಕ್ಕಾಗೋದು. ನೀವು ಎಷ್ಟು ನಂಬಿಕೆ ಭಕ್ತಿ ಇಟ್ಟು ಇದ್ರ ಮೇಲೆ ಪೂಜೆ ಮಾಡ್ತೀರಾ ಅಷ್ಟು ನಿಮಗೆ ಒಳ್ಳೆಯದಾಗ್ತಾ ಬರುತ್ತೆ. ಸಾಲಗಳೆಲ್ಲ ತೀರೋಗ್ಬಿಡುತ್ತೆ. ಮೂರು ಅಮಾವಾಸ್ಯೆ ಕಳೆದ ಆರು ತಿಂಗಳು ಒಳಗಡೆ ಎಷ್ಟೊಂದು ಬಗೆ ಫಿಫ್ಟಿ ಪರ್ಸೆಂಟ್ ತಿಳಿ ಬಿಡಿ, ನೀವು ಎಷ್ಟೊಂದು ರಿಲೀಫ್ ಆಗಿಬಿಡ್ತೀರ. ಅದೆಲ್ಲ ಎಷ್ಟೊಂದು ಜನ ಯಂತ್ರ ತೆಗೆದುಕೊಂಡು ಸೈಟ್ ತೊಗೊಂಡಿದ್ದಾರೆ, ಮನೆ ಕಟ್ಕೊಂಡಿದ್ದಾರೆ, ಮಕ್ಳಿಗೆ ಓದಿಸಿದ್ದಾರೆ, ಮಕ್ಳಿಗೆ ಮದುವೆ ಮಾಡಿದ್ದಾರೆ, ಫಾರಿನಲ್ಲೆಲ್ಲ ಇದ್ದಾರೆ. ನಿಮಗೂ ಹಂಗೆ ಆಗಬೇಕಲ್ವ? ಅದಕ್ಕೋಸ್ಕರ ಅಷ್ಟಲಕ್ಷ್ಮಿ ಅಂತನ್ನ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ, ತುಂಬ ಚೆನ್ನಾಗುತ್ತೆ. ನಿಮ್ಮೆಲ್ಲ ಹಣಕಾಸಿನ ಸಮಸ್ಯೆನ ಮರೆತು ಬಿಡಿ, ಅಷ್ಟು ದುಡ್ಡು ನಿಮ್ಮ ಕೈಯಲ್ಲಿರುತ್ತೆ, ಗೊತ್ತಲ್ಲ? ಇದು ವಿಶೇಷವಾದಂಥ ಒಂದು ಅಷ್ಟಲಕ್ಷ್ಮಿ ಅಂತದ ವಿಚಾರ.
ಅಂತಲ್ಲ. ಸೊ ಇದರ ಒಂದು ಶಕ್ತಿ ಇದ್ದರೆ ನಾವೆಲ್ಲ ಪ್ರಾಣಶಕ್ತಿಯನ್ನ ಕಾಲ್ ಮೇಲೆ ಪ್ರಾ ಕಾಲಲ್ಲಿ ತುಂಬಾ ಶಕ್ತಿ ಇರುತ್ತೆ ನೋಡಿ. ರೇಸ್ ಕೋರ್ಸ್ ಕುದುರೆಗೆ ಒಂಚೂರು ಗೇ ಏಟಾಯ್ತು ಅಂತ ಅಂದ್ರೆ, ಕಾಲ್ಗೆ ಏನಾದ್ರು ಏಟಾಯ್ತು ಅಂತಂದ್ರೆ ಆ ಕುದುರೆನ ಸಾಯಿಸ್ಬಿಡ್ತಾರೆ, ಗೊತ್ತಾಯ್ತಲ್ಲ? ಅದನ್ನ ವಾಸಿ ಮಾಡೋಕ್ಕೋಗಲ್ಲ, ಸಾಯಿಸೇ ಬಿಡ್ತಾರೆ. ಆ ಥರದ್ದೊಂದು ಪದ್ಧತಿ ಇದೆ. ಈಗೇನಿದೆ ಗೊತ್ತಿಲ್ಲ. ಅಶ್ವಮೇಧ ಅಂತ ಒಂದು ಫಿಲಮ್ ಬಂದಿತ್ತು, ಅದರಲ್ಲಿ ನೀವು ನೋಡ್ಬೋದಿತ್ತು. ಅವಾಗ ಕಾಲಲ್ಲಿ ಏಟಾಗಿರೋಂಥ ಕುದುರೆಯನ್ನು ಸಾಯಿಸಕ್ಕೆ ಹೋಗಿರ್ತಾರೆ. ಅವಾಗ ಹೀರೋ ಬಂದು ಬಂದು ಆ ಕುದುರೆನ ತೆಗೆದುಕೊಂಡೋಗಿ ಅದನ್ನು ಸ ಅದಕ್ಕೆ ಕಾಯಿ ಕಾಲು ವಾಸೆ ಎಲ್ಲ ಮಾಡಿ ಅದು ಮತ್ತೆ ಅದನ್ನು ಸಾಕ್ತಾನೆ ಅದೊಂಥರ ಆ ಥರ ಮಾಡ್ತಾಯಿದ್ರು. ಇದು ಪ್ರಾಣಶಕ್ತಿ ಮತ್ತು ಭೂಮಿಯ ಒಂದು ಶಕ್ತಿ ಎರಡೂ ಸೇರಿಕೊಂಡು ಅದನ್ನು ಒಂದು ಎನರ್ಜಿ ಕ್ರಿಯೇಟ್ ಆಗುತ್ತೆ. ಇದು ಸಿಕ್ಕಾಪಟ್ಟೆ ದೈವಶಕ್ತಿ ಇರುತ್ತೆ. ಅದಕ್ಕೋಸ್ಕರ ಎಲ್ಲ ಹಿಂದೂಗಳ ಒಂದು ಮನೆಯಲ್ಲಿ ಕುದುರೆ ಲಾಳ ಇದ್ದೇ ಇರುತ್ತೆ ನೋಡಿ. ಸುಮ್ಮ ಸುಮ್ಮನೆ ಹಾಕಲ್ಲ, ಅದು ಏನೋ ಒಂದು ದೈವಿಕ ಶಕ್ತಿ ಇರುತ್ತೆ ಅಂತ ಹಾಕ್ತಾರೆ. ಅಂದರೆ ನಿಜವಾದ ನಿಜವಾದಂಥ ಒಂದು ದೈವಿಕ ಶಕ್ತಿ ನಿಮ್ಗೆ ಗೊತ್ತಾಯ್ತಲ್ಲ. ಇದ್ರ ಪವರ್ ಏನು ಮಾಡುತ್ತೆ, ಎಳ್ಕೊಂಡಿರುತ್ತಲ್ಲ, ಇದು ದೈವಶಕ್ತಿ. ಇದನ್ನ ನೀವು ಮನೆ ಬಾಗಿಲು ಒಳಗಡೆ ಎ ಆಕಾರದಲ್ಲಿ ಹಾಕ್ಬೇಕು. ಕೆಲವರು ಯು ಆಕಾರದಲ್ಲಿ ಹಾಕ್ತಾರೆ, ಮತ್ತೆ ಎ ಆಕಾರದಲ್ಲಿ ಹಾಕ್ಬೇಕು. ಎ ಆಕಾರದಲ್ಲಿ ಹಾಕ್ತು ಅಂತಂದ್ರೆ ಮನೆ ಇಂಪ್ರೂವ್ಮೆಂಟ್ ಆಗುತ್ತೆ. ಯು ಆಕಾರದಲ್ಲಿ ಹಾಕ್ತು ಅಂತಂದ್ರೆ ಗೊತ್ತಲ್ಲ, ಮನೆಯಿಂದ ಹೊರಗಡೆ ಹೋದಾಗ ಇಂಪ್ರೂವ್ಮೆಂಟ್ ಆಗುತ್ತೆ. ಯು ಆಕಾರ ಮನೆ ಒಳಗಡೆ ಹೊರಗಡೆಯಿಂದ ಒಳಗಡೆ ಬಂದಾಗ ಇಂಪ್ರೂವ್ಮೆಂಟ್. ನೋಡಿ, ಇದರಲ್ಲೇ ಕಡಿಮೆ ಅಂತಂದು ಇಪ್ಪತ್ತ್ ಮೂವತ್ತು ಥರ ತಂತ್ರ ಇದೆ. ತುಂಬ ವಿಷಯ ಇದೆ, ಹೇಳ್ತಾ ಹೋಯ್ತು ಅಂದ್ರೆ ಒಂದು ದಿನ ಸಾಕಾಗಲ್ಲ, ಅಷ್ಟು ಪವರ್ ವಿಚಾರಗಳಿದ್ದಾವೆ. ಅದಕ್ಕೋಸ್ಕರ ನೀವು ಎ ಆಕಾರದಲ್ಲೇ ಇರಬೇಕು. ಇದನ್ನ ನೀವು ಫುಲ್ಲು ಹಳದಿ ದಾರವನ್ನು ಫುಲ್ಲು ಕಟ್ಟಿ ಸುತ್ತಬಿಟ್ಟು ನೀವು ಒಂದು ಮಳೆ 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 ಇತ್ತು ಅಂತಂದ್ರೆ ಹಿಂಗೆ ನೇತಾಕ್ಬಿಡ್ಬೇಕು ಮನೆ ಬಾಗಿಲ ಒಳಗಡೆ ಮೇಲ್ಗಡೆ. ಎಷ್ಟು ಪವರ್ ಇರುತ್ತೆ ಅಂದ್ರೆ ಮನೆಯೊಳಗೆ ಯಾವುದೇ ರೀತಿಯಾದ ನೆಗೆಟಿವ್ ಎನರ್ಜಿ ಇದು ನಿಮಗೆ ಸೇರಿಸೋದಿಲ್ಲ. ಅದೆಲ್ಲ ಅಷ್ಟು ಪವರ್ ಇರುತ್ತೆ, ಅಷ್ಟು ನಿಮಗೆ ಚೆನ್ನಾಗಾಗುತ್ತೆ. ನೀವು ಇದನ್ನು ಇಟ್ಕೊಳ್ಳಿ.
ಗೊತ್ತಲ್ಲ, ಇದು ಫುಲ್ಲು ಹಳದಿ. ಇದು ನಮ್ಮ ಹತ್ರ ಸಿಗುತ್ತೆ, ಬೇಕು ಅಂದರೆ ನೀವು ತೆಗೆದುಕೊಳ್ಬೋದು. ಒರಿಸ್ಸಾದಿಂದ ತರಿಸೋದು. ಇದು ಹೆಣ್ಣು ಕುದುರೆಯ ಲಾಳ, ಅದರಲ್ಲೂ ಬಿಳಿ ಕುದುರೆ, ಫುಲ್ಲು ಬಿಳಿ ಕುದುರೆ, ಅದು ಹೆಣ್ಣು. ಅದು ಶುಕ್ರವಾರ ಹುಟ್ಟಿರುವಂಥ ಕುದುರೆ ಕಲ್ಯಾಣಿ ಕುದುರೆ. ಇದು ಕೆಲವೇ ಎರಡು ಮೂರು ಪೀಸ್ಗಳಿದ್ದಾವೆ ಅಷ್ಟೇ. ನಮ್ಗೆ ಆರಾರು ತಿಂಗಳಿಗೂ ಸಿಗ್ತಾ ಇರುತ್ತೆ ಇದು. ನೀವು ಬೇಕು ಅಂತಂದರೆ ನೀವು ನಮ್ಮನ್ನು ಆಫೀಸ್ ಕಾಂಟ್ಯಾಕ್ಟ್ ಮಾಡ್ತಂದರೆ ಸಿಗುತ್ತೆ. ಇದೊಂದಿತ್ತು ಅಂತ ಜೀವನ ಪರ್ಯಂತ ನಿಮ್ಗೆ ಯಾವುದೇ ರೀತಿಯ ಸಮಸ್ಯೆಗಳು ಆಗೋದಿಲ್ಲ. ಗೊತ್ತಲ್ಲ, ನಾವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ, ತುಂಬ ಒಳ್ಳೇದು. ಇದು ಯಾರ್ಯಾರಿಗೆ ಒಳ್ಳೇದಾಗಬೇಕು ನೀವು ಹೆಸರನ್ನ ಕಮೆಂಟ್ ಮಾಡಿ, ನಿಮ್ಮ ಬರೆದು ಅಮ್ಮ ಮಹಾಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ನೀವು ಕಳಿಸಿ. ನಾನು ಇಲ್ಲಿ ಸಂಕಲ್ಪವನ್ನು ಮಾಡ್ತೀನಿ, ನೀವು ತಂತ್ರವನ್ನು ಮಾಡಿ ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗಿ ತುಂಬ ಒಳ್ಳೇದಾಗ್ತಾ ಬರುತ್ತೆ. ಅದೆಲ್ಲ ವಿಶೇಷವಂತ ಒಂದು ತಂತ್ರದ ವಿಚಾರ.
ನಮ್ಮ ಹತ್ರ ತುಂಬ ಜಾತಕಗಳು ಬರ್ತಾ ಇರ್ತವೆ. ಗುರುಗಳೇ, ಮದುವೆ ಯಾವಾಗ ಮಾಡಬೇಕು, ನಮ್ಮ ಮಕ್ಳಿಗಿನ್ನೂ ಮದುವೆ ಆಗಿಲ್ಲ, ಮತ್ತು ಇವಾಗಿನ ಮದುವೆ ನೋಡ್ಬೋದಾ, ಜಾತಕ ಸರಿ ಹೊಂದುತ್ತೋ ಇಲ್ವೋ, ಅಥವಾ ನಿಮ್ಮ ಹತ್ರ ಯಾವ್ದಾದ್ರು ಇತ್ತು ಅಂತಂದರೆ ಹೇಳಿ, ನಿಮ್ಮ ಹತ್ರ ಎಷ್ಟೊಂದು ಜಾತಕ, ಈ ಥರ ತುಂಬ ಜಾತಕಗಳು ಬಂದಿದ್ದಾವೆ. ಅದಕ್ಕೋಸ್ಕರ ನಾನೇ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿದ್ದೆ, ಅದೇ ಐಶ್ವರ್ಯ ಮ್ಯಾಟ್ರಿಮೋನಿ. ಈ ಐಶ್ವರ್ಯ ಮ್ಯಾಟ್ರಿಮೋನಿಗೆ ಬಂತು ಅಂತಂದರೆ ನೀವು ರಿಜಿಸ್ಟರ್ ಆಯಿತು ಅಂದರೆ ತುಂಬ ಜನ ನಮ್ಮಲ್ಲಿ ನಮ್ಮಲ್ಲಿ ಬರುವಂಥವ್ರು ಅದನ್ನು ನೋಡಿ ಅಲ್ಲೇ ಒಂದು ಸೆಟ್ಟಾಗಿ ಈ ಥರ ಒಂದು ಮೂವತ್ತು ನಲ್ವತ್ತು ಮದುವೆಗಳಾಗಿದ್ದಾವೆ. ಅದಕ್ಕೋಸ್ಕರ ಇದಕ್ಕೊಂದು ವೇದಿಕೆನೇ ನಿರ್ಮಾಣ ಮಾಡೋಣ ಅಂತಂದು ಖುಷಿ ಆಯಿತು. ಎಲ್ಲ ಕರೀತಾರೆ ನಮ್ಮನ್ನ, ಗುರುಗಳೇ ನಿಮ್ಮಿಂದ ಮದುವೆ ಆಯಿತು ಅಂದ ತಕ್ಷಣ ಒಂದು ಆನಂದ, ಖುಷಿ. ಯಾಕೆ ಮಾಡಬಾರದು ಅಂತ ಒಂದು ಮಾಡ್ತಾಯಿದ್ದೀನಿ, ಮಾಡಿದ್ದೀನಿ ಕೂಡ. ಅದು ವೆಬ್ಸೈಟು ಮತ್ತು ಇದರಲ್ಲೆಲ್ಲ ಇದೆ, ಆ್ಯಪು ಕೂಡ ಇದೆ. ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಗೊತ್ತದೆ ನಿಮಗೆ ಬರುತ್ತಾ ಹೋಗುತ್ತೆ. ಖಂಡಿತವಾಗ್ಲೂ ಕೂಡ ನೀವು ಆ ಒಂದು ಮ್ಯಾಟ್ರಿಮೋನಿಗೆ ನೀವು ಜಾಯ್ನ್ ಆಗಿ ನಿಮ್ಮ ಮತ್ ಮಕ್ಕಳು ಒಳ್ಳೆ, ಯಾಕಂದರೆ ಸಂಪ್ರದಾಯಸ್ಥ ಕುಟುಂಬದವ್ರು ಮಾತ್ರ ಇಲ್ಲಿ ಬರುವಂಥವ್ರು, ಮತ್ತು ಡಾಕ್ಟ್ರು, ಇಂಜಿನಿಯರು, ಬಿಸ್ನೆಸ್ ಮೆನ್ನು, ಮತ್ತು ಒಳ್ಳೊಳ್ಳೆ ಪ್ರೊಫೆಷನ್ಸ್ ಇರೋ ಗೌರ್ಮೆಂಟ್ ಎಂಪ್ಲಾಯೀಸು, ಈ ಥರದವರೆಲ್ಲ ಸಿಗ್ತಾರೆ. ಅದು ನಿಮಗೆ ಮ್ಯಾಚ್ ಆಯಿತು ಅಂತಂದರೆ, ನೀವು ಇಲ್ಲ ಅಂತಂದರೆ ಇಲ್ಲಿ ಒಂದು ಮುಂದೆ ಇದು ಚೆನ್ನಾಗಿ ಆಗ್ತಕ್ಕ ಒಂದು ಸಮಾವೇಶ ಅಂತ ಮಾಡ್ತೀವಿ. ಆ ಸಮಾವೇಶದಲ್ಲಿ ವಧುಗಳು ಬರ್ತಾರೆ, ವರರು ಕೂಡ ಬರ್ತಾರೆ ಅಂತಲ್ಲ. ನಮ್ಮ ಆಶ್ರಮದಲ್ಲೇ ಕೂತ್ಕೊಂಡು ಮಾತಾಡಿ ಇಷ್ಟ ಆಯಿತು ಅಂತಂದರೆ ಮುಂದುವರಿತಾರೆ, ಇಲ್ಲ ಅಂತಂದರೆ ಯಾರಿಗೂ ಗೊತ್ತಾಗಲ್ಲ. ಯಾಕಂದರೆ ಒಂದು ಹುಡುಗ ಬಂತು, ಬಂದರು ಏನು ಸೆಟ್ ಆಗಿಲ್ಲ, ಅಥವಾ ಒಂದು ಹುಡುಗಿ ನೋಡ್ತಾ ಇದೀವಿ ಇನ್ನೂ ಸೆಟ್ ಆಗಿಲ್ಲ ಅನ್ನೋದಕ್ಕಿಂತ ಅವ್ರ ಮನೆಗೆ ಇವ್ರಿಗೆ ಹೋಗೋದು, ಇವ್ರನ್ನ ಒಂಥರ ನೋಡುವಂಥದ್ದು, ಸೆಟ್ ಆದ ಮೇಲೆ ಊಟಕ್ಕೆ ಹಾಕೋಣ, ಇಲ್ಲ ಅಂತಂದರೆ ಬೇಡ, ಇದ್ದದ್ದು ಏನೋ ನಾನಾ ರೀತಿಯಂಥ ಒಂದು ಇದು ಮಿಸ್ಕನ್ಸೆಪ್ಷನ್ ಇದೆ. ಅದಕ್ಕೋಸ್ಕರ ಇಲ್ಲೇ ಒಂದು ಸಮಾವೇಶ ಅಂತ ಮಾಡಿದಾಗ ಹುಡುಗನ ವಧು, ಹುಡುಗನ ಒಂದು ತಂದೆ ತಾಯಿಗಳು, ಹುಡುಗಿನ ತಂದೆ ತಾಯಿಗಳು ಎಲ್ಲ ನೋಡ್ದು ಮಾತಾಡಿಕೊಂಡು ಎಸ್ ಅಂದರೆ ಮೂವ್ ಮೂವ್ ಆಗ್ತಾರೆ, ಇಲ್ಲ ಅಂತಂದರೆ ಅದಕ್ಕೋಸ್ಕರ ಒಂದು ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಇದೆ. ಇದಕ್ಕೆ ಹೆಚ್ಚಿನ ಮಾಹಿತಿ ನಮ್ಮ ಆಫೀಸ್ಗೆ ಕಾಂಟ್ಯಾಕ್ಟ್ ಮಾಡಿ, ಫೋನ್ ಮಾಡಿ ತಿಳ್ಕೊಳ್ಳಿ. ಅದ್ರ ಬಗ್ಗೆ ತುಂಬ ಅನುಕೂಲ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ ಗೊತ್ತಲ್ಲ. ಇದು ವಿಶೇಷವಾದ ಒಂದು ಮ್ಯಾಟ್ರಿಮೋನಿಯ ಒಂದು ವಿಚಾರ, ವಧುವರ ವಧುವರರ ಮಾಹಿತಿ ಕೇಂದ್ರ. ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.